ಓಂ ಹ್ರೀಂ ಪ್ರತ್ಯಂಗಿರಾಯ ನಮಃ. ಪ್ರತ್ಯಂಗಿರ ಆಸ್ಟ್ರಾಲಜಿ ಮತ್ತು ವಾಸ್ತು ಚಾನಲನ್ನು ವೀಕ್ಷಣೆಯನ್ನು ಮಾಡ್ತಾ ಇರ್ತಕ್ಕಂಥ ಪ್ರತಿಯೊಬ್ಬ ಬಂಧು ಬಾಂಧವರಿಗೆ ಮನಸ್ಫೂರ್ತಿಯಾಗಿ ಕೃತಜ್ಞತೆಯನ್ನು ತಿಳಿಸ್ಲಿಕ್ಕೆ ಇಷ್ಟವನ್ನು ಪಡ್ತೀನಿ. ನಮ್ಮ ಪ್ರತ್ಯಂಗಿರ ಆಸ್ಟ್ರಾಲಜಿ ಮತ್ತು ವಾಸ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ತಮ್ಮ ವಿಚಾರಧಾರೆಗಳನ್ನು ಕಮೆಂಟ್ನ ಮೂಲಕ ತಿಳಿಸಿ. ಪ್ರಿಯ ಬಂಧುಗಳೇ, ಇವತ್ತು ನಾವು ಮೇಷರಾಶಿಗೆ ಸಂಬಂಧಪಟ್ಟಂತೆ ಮೇಷರಾಶಿಗೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರಲ್ಲಿ ಗುರುಬಲ ಮತ್ತು ಶನಿಬಲ ಇವೆರಡು ಇದೆಯಾ ಅಂತ ತಿಳ್ಕೊತಾ ಇದ್ದೀವಿ. ಹಳ್ಳಿ ಕಡೆ ಹೋದರೆ ಗುರು ಶನಿ ಹೇಗಿದೆ, ನಿಮಗೆ ಗುರುಬಲ ಇದೆಯಾ, ನಿಮಗೆ ಶನಿಬಲ ಇದೆಯಾ ಅಂತ ಜ್ಯೋತಿಷ್ಯಗಳ ಬಳಿಯಲ್ಲಿ ಪ್ರಶ್ನೆಯನ್ನು ಮಾಡ್ತಾ ಇರ್ತಾರೆ. ಸಾಮಾನ್ಯವಾಗಿ ಎಂತಹವರಿಗೂ ಸಹ ಈ ಗುರುಗ್ರಹ ಮತ್ತು ಶನಿಗ್ರಹದ ಬಗ್ಗೆ ತಿಳಿದೇ ಇರುತ್ತೆ ಸಹಜವಾಗಿ. ಯಾಕೆ ಅಂದರೆ ಒಂಬತ್ತು ಗ್ರಹಗಳಲ್ಲೇ ಅತ್ಯಂತ ವಿಶೇಷವಾದಂತಹ ಒಬ್ಬ ಮನುಷ್ಯನ ಮೇಲೆ ಪ್ರಭಾವ ಬೀರ್ತಕ್ಕಂಥ ಶಕ್ತಿ ಯಾರಿಗಿದೆ ಅಂದರೆ ಅದು ಒಂದು ಗುರುಗ್ರಹಕ್ಕಿದೆ, ಇನ್ನೊಂದು ಶನಿಗ್ರಹಕ್ಕಿದೆ. ಯಾಕೆ ಗುರುಗ್ರಹ ಮತ್ತು ಶನಿಗ್ರಹಕ್ಕೆ ಮನುಷ್ಯರ ಮೇಲೆ ಈ ಒಂದು ಅರ್ಥ ಮೇಲೆ ಇಷ್ಟೊಂದು ಹಿಡಿತವನ್ನು ಸಾಧಿಸ್ತಕ್ಕಂಥ ಶಕ್ತಿ ಇದೆ ಅಂತಂದರೆ, ಶನೀಶ್ವರನ ಕರ್ಮಕಾರಕ ಅಂತ ಕರೀತಾರೆ, ಜೊತೆಗೆ ಉದ್ಯೋಗಕಾರಕ ಅಂತ ಕರೀತಾರೆ, ಆರೋಗ್ಯಕಾರಕ, ಆಯುಷ್ಯಕಾರಕ, ರೋಗ ರುಜಿನಗಳನ್ನು ಕೊಡ್ತಕ್ಕಂಥ ಅದನ್ನು ನಿವಾರಣೆ ಮಾಡ್ತಕ್ಕಂಥ ಕಾರಕ ಅಂತ ಕರೀತಾರೆ. ಅಟ್ ಎ ಟೈಮ್ ಸೇಮ್ ಟೈಮಲ್ಲಿ ಗುರುಗ್ರಹವನ್ನು ಸಂತಾನಕಾರಕ ಅಂತ ಕರೀತಾರೆ, ಮಾರ್ಗದರ್ಶಕನನ್ನು ಕೊಡ್ತಕ್ಕಂಥ ಗ್ರಹ ಅಂತ ಕರೀತಾರೆ, ವಿವಾಹವನ್ನು ಕೊಡ್ತಕ್ಕಂಥ ಗ್ರಹ ಅಂತ ಕರಿತೇವೆ, ಸಂತಾನವನ್ನು ಕೊಡ್ತಕ್ಕಂಥ ಗ್ರಹ ಅಂತ ಕರಿತೀವಿ. ಜೊತೆಗೆ ಜೀವನದಲ್ಲಿ ಯಶಸ್ಸೇನಾದರೂ ಸಿಗಬೇಕು ಅಂತಂದರೆ, ಪ್ರಗತಿ ಏನಾದರೂ ಸಿಗಬೇಕು ಅಂದರೆ ನಮಗೆ ಗುರುಬಲ ಅನ್ನೋದು ಇರಲೇಬೇಕು. ಯಾಕೆ ಅಂದರೆ ಆ ಗುರುವಿನ ಕೃಪಾ ಕಟಾಕ್ಷಕ್ಕೆ ಸಿಗ್ತಕ್ಕಂಥ ಬೆಲೆನೇ ಬೇರೆ. ದೊಡ್ಡವರು ಹೇಳ್ತಾ ಇರ್ತಾರೆ, ತಂದೆ ತಾಯಿ ಗುರು, ಅಲ್ಲಿ ವಿಶೇಷವಾದಂಥ ಸ್ಥಾನವನ್ನು ಗುರುವಿಗೆ ಕೊಡ್ತಾರೆ. ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು ಅಂತ. ಅಲ್ಲಿಯೂ ಸಹ ವಿಶೇಷವಾಗಿ ಗುರುವಿಗೆ ಪ್ರಧಾನವಾದಂಥ ಸ್ಥಾನವನ್ನು ಕೊಡ್ತಾರೆ. ಅಂಥ ಗುರುಬಲ ಶನಿಬಲ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಮೇಷರಾಶಿಗೆ ಇದೆಯಾ ಅಂತ ನಾವು ಪ್ರಶ್ನೆಯನ್ನು ಮಾಡಿದ್ರೆ, ಎರಡು ಸಾವಿರದ ಇಪ್ಪತ್ತೈದು ಮೇಯಿಂದ ಎರಡು ಸಾವಿರದ ಇಪ್ಪತ್ತಾರು ಅಕ್ಟೋಬರ್ವರೆಗೆ ಮೇಷರಾಶಿಗೆ ಗುರುಬಲ ಮತ್ತು ಶನಿಬಲ ಎರಡೂ ಸಹ ಇಲ್ಲ. ಹಾಗಿದ್ದರೆ ಹೇಗೆ ನಮ್ಮ ಪರಿಸ್ಥಿತಿಗಳು ಹೇಗಿರ್ತದೆ, ಯಾವ್ಯಾವ ರೀತಿಯ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತೆ, ಅದಕ್ಕೇನು ಪರಿಹಾರವನ್ನು ಮಾಡ್ಕೋಬೇಕು ಅಂತ ನಾವು ನೋಡೋದೇ ಆದರೆ, ಗುರುಬಲ ಶನಿಬಲ ಇವೆರಡು ಇಲ್ಲದೇ ಇರತಕ್ಕಂಥ ಸಂದರ್ಭದಲ್ಲಿ ನಾವೇನಾದರೂ ಉದ್ಯೋಗಕ್ಕೆ ಪ್ರಯತ್ನವನ್ನು ಮಾಡ್ತಾಯಿದ್ರೆ ಆ ಉದ್ಯೋಗದಲ್ಲಿ ದೊಡ್ಡ ಮಟ್ಟದ ಅಡೆತಡೆಗಳನ್ನು ಎದುರಿಸಬೇಕಾಗ್ತದೆ. ಉದ್ಯೋಗದಲ್ಲಿ ಸ್ಥಾನ ಬದಲಾವಣೆಯನ್ನು ಕಾಣಬೇಕಾಗ್ತದೆ. ಯಾವುದೋ ಒಂದು ಉದ್ಯೋಗವನ್ನು ನೆಮ್ಮದಿಯಾಗಿ ನಾವು ಮಾಡ್ಕೊಂಡು ಹೋಗ್ತಿರ್ತೀವಿ, ಇದ್ದಕ್ಕಿದ್ದಾಗೆ ಗುರುಬಲ ಮತ್ತು ಶನಿಬಲ ಎರಡೂ ಇಲ್ಲ ಅಂದರೆ ಆ ಉದ್ಯೋಗದಲ್ಲಿ ಕಿರಿಕಿರಿ ಉಂಟಾಗಿ ಒಂದು ಉದ್ಯೋಗ ಸ್ಥಳದಿಂದ ಮತ್ತೊಂದು ಉದ್ಯೋಗ ಸ್ಥಳಕ್ಕೆ ಬದಲಾವಣೆ ಆಗ್ತಕ್ಕಂಥ ಸನ್ನಿವೇಶಗಳಿರ್ತದೆ. ಬಂಧು ಮಿತ್ರರು ಮತ್ತು ಸ್ನೇಹಿತರು ಇಬ್ಬರ ಜೊತೆಯಲ್ಲೂ ಸಹ ಮನಸ್ತಾಪ, ಕೋಪ, ಭಿನ್ನಾಭಿಪ್ರಾಯಗಳನ್ನು ಎದುರಿಸ್ತಕ್ಕಂಥ ಸನ್ನಿವೇಶಗಳು ಉಂಟಾಗ್ತದೆ. ವೈವಾಹಿಕ ಜೀವನದಲ್ಲಿ ಒಂದಷ್ಟು ವೈವಾಹಿಕವಾದಂಥ ಸಮಸ್ಯೆಗಳನ್ನು, ಭಿನ್ನಾಭಿಪ್ರಾಯಗಳನ್ನು ಎದುರಿಸ್ತಕ್ಕಂಥ ಸನ್ನಿವೇಶಗಳು ಉಂಟಾಗ್ತದೆ. ಹಣಕಾಸಿನ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತೆ, ಸಾಲ ಸೂಲ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತೆ. ಜೊತೆಗೆ ಮನೆಯಲ್ಲಿರ್ತಕ್ಕಂಥ ಎಲೆಕ್ಟ್ರಾನಿಕ್ ಐಟಮ್ಸು, ಮನೆಯಲ್ಲಿರ್ತಕ್ಕಂಥ ವೆಹಿಕಲ್ಸು ಇವು ಮತ್ತೆ ಮತ್ತೆ ಕೆಡಲಿಕ್ಕೆ ಪ್ರಾರಂಭವಾಗ್ತದೆ. ಅದರ ಮೇಲೆ ದೊಡ್ಡ ಮಟ್ಟದ ಹಣ ಇನ್ವೆಸ್ಟ್ಮೆಂಟ್ ಮಾಡಬೇಕಾಗ್ತದೆ. ವಿದ್ಯಾರ್ಥಿಗಳಾಗಿದ್ದರೆ ವಿದ್ಯೆಯಲ್ಲಿ ಅಷ್ಟೇನೂ ಪ್ರಗತಿಯನ್ನು ಕಾಣಲ್ಲ. ಏನಕ್ಕೆ ಅಂತಂದರೆ ಗುರುಬಲ ಶನಿಬಲ ಎರಡೂ ಇಲ್ಲದಂತಕ್ಕಂಥ ಸಂದರ್ಭದಲ್ಲಿ ಸೋಂಬೇರಿತನ ಹೆಚ್ಚಾಗ್ತಾ ಹೋಗ್ತದೆ. ದೇಹಾಲಸ್ಯ ಅಂತ ಕರೀತಾರೆ. ಅಂದರೆ ಏನೂ ಕೆಲಸವನ್ನು ಮಾಡದೇ ಇದ್ದರೂ ಸಹ, ಸ್ವಲ್ಪ ಮಟ್ಟದಲ್ಲಿ ನಮ್ಮ ದೇಹ ಕೆಲಸ ಮಾಡಿದ್ರೂ ಸಹ ಆಲಸ್ಯಕ್ಕೆ ಒಳಗಾಗ್ತಕ್ಕಂಥ ಸನ್ನಿವೇಶಗಳು ಹೆಚ್ಚಾಗಿರ್ತದೆ. ಬೇಗ ಸುಸ್ತಾಗ್ಬಿಡ್ತಾರೆ, ಬೇಗ ಅನಾರೋಗ್ಯ ಸಮಸ್ಯೆಗಳಿಗೆ ತುತ್ತಾಗ್ಬಿಡ್ತಾರೆ. ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಅನ್ನೋದು ದಿನೇ ದಿನೇ ಕಡಿಮೆ ಆಗ್ತಾ ಹೋಗ್ತದೆ. ಹಾಗಾಗಿ ಮೇಷರಾಶಿ ಒಂದು ಕಡೆ ಸಾಡೆ ಸಾತಿಯನ್ನು ಸಹ ಎದುರಿಸ್ತಕ್ಕಂಥ ಸನ್ನಿವೇಶ, ಮತ್ತೊಂದು ಕಡೆ ಸತತವಾಗಿ ಒಂದು ವರ್ಷಗಳ ಕಾಲ ಗುರುಬಲನೂ ಇಲ್ಲದೇ ಇರತಕ್ಕಂಥ ಸಂದರ್ಭ. ಹೀಗಾಗಿ ತುಂಬ ಕ್ಲಿಷ್ಟಕರವಾದಂಥ ಸನ್ನಿವೇಶವನ್ನು ಮೇಷರಾಶಿಯವರು ಎದುರಿಸ್ತಾ ಇದ್ದಾರೆ. ಅದರಲ್ಲಿಯೂ ಸಹ ದೊಡ್ಡ ಮಟ್ಟದಲ್ಲಿ ಕಾಲಿಗೆ ಸಂಬಂಧಪಟ್ಟಂತೆ, ಹೊಟ್ಟೆಗೆ ಸಂಬಂಧಪಟ್ಟಂತೆ, ಬೆನ್ನಿಗೆ ಸಂಬಂಧಪಟ್ಟಂಥ ಅನಾರೋಗ್ಯ ಸಮಸ್ಯೆಗಳು ಕಾಣ್ತವೆ. ಯಾಕೆ ಅಂದರೆ ಯಾವಾಗ ಶನಿ ಬಲ ಇರಲ್ಲ ಆಗ ಬಾಯಿ ಬಾಡಿಯಲ್ಲಿ ನಮ್ಮ ದೇಹದಲ್ಲಿ ವಾಯುತತ್ವ ವೇರಿಯೇಷನ್ ಆಗುತ್ತೆ. ಯಾವಾಗ ವೇ ವಾಯುತತ್ವ ವೇರಿಯೇಷನ್ ಆಗುತ್ತೋ ಆವಾಗ ನೀ ಪೇಯ್ನ್ ಕಾಣಿಸ್ಕೊಳ್ತಕ್ಕಂಥ ಚಾನ್ಸಸ್ ಇರ್ತದೆ, ಬ್ಯಾಕ್ ಬೋನ್ ಪೇಯ್ನ್ ಕಾಣಿಸ್ ಕಾಣಿಸ್ಕೊಳ್ತಕ್ಕಂಥ ಚಾನ್ಸಸ್ ಇರ್ತದೆ, ಮಂತ್ಲಿ ಡೇಟ್ ವೇರಿಯೇಷನ್ ಆಗ್ತಕ್ಕಂಥ ಚಾನ್ಸಸ್ ಇರ್ತದೆ. ಹಾಗಾಗಿ ಶನಿಬಲ ಇಲ್ತಕ್ಕಂಥ ಸಂದರ್ಭದಲ್ಲಿ ಗಂಟ್ಲಿಗೆ ಸಂಬಂಧಪಟ್ಟಂತಹ ಥ್ರೋಟ್ ಇನ್ಫೆಕ್ಷನ್ ಆಗ್ತಕ್ಕಂಥ ಚಾನ್ಸಸ್ ಆಗಲಿ, ಮತ್ತು ಮತ್ತು ಫೀವರ್ ಬರ್ತಕ್ಕಂಥ ಚಾನ್ಸಸ್ ಆಗಲಿ, ಮತ್ತು ಮತ್ತು ಕಾಫ್ ಉಂಟಾಗ್ತಕ್ಕಂಥ ಚಾನ್ಸಸ್ ಆಗಲಿ, ದೊಡ್ಡ ಮಟ್ಟದಲ್ಲಿ ಕೆಮ್ಮಿಗೆ ಸಂಬಂಧಪಟ್ಟಂಥ ಸಮಸ್ಯೆಗಳು ಸಹ ಉಂಟಾಗ್ತಾ ಇರ್ತದೆ. ಹಾಗಾಗಿ ಆರೋಗ್ಯ ಚೆನ್ನಾಗಿರಬೇಕು ಅಂದರೆ ಶನಿ ಬಲ ಇರಬೇಕು. ಉದ್ಯೋಗದಲ್ಲಿ ವೈವಾಹಿಕ ಜೀವನದಲ್ಲಿ ಗ್ರೋತನ್ನು ಕಾಣಬೇಕು ಅಂತಂದರೆ ಗುರುಬಲ ಇರಬೇಕು. ಯಾವಾಗ ಗುರುಬಲ ಇರ್ತದೋ ಕುಟುಂಬ ಸೌಖ್ಯ ಸಹ ನಮಗೆ ಕಾಣ್ತದೆ. ತಂದೆಯಿಂದ ತಾಯಿಯಿಂದ ಪ್ರೀತಿ ವಿಶ್ವಾಸ, ಅಣ್ಣ ತಮ್ಮಂದಿರಿಂದ ಪ್ರೀತಿ ವಿಶ್ವಾಸ, ಮನೇಲಿರ್ತಕ್ಕಂಥ ಹೆಣ್ಣು ಮಕ್ಕಳಿಂದ ನಮಗೆ ಪ್ರೀತಿ ವಿಶ್ವಾಸ ಸಿಗಬೇಕಂದ್ರೆ ವಿಶೇಷವಾಗಿ ಗುರುಬಲ ಇರಬೇಕು. ಯಾಕಂದರೆ ಗುರು ಮಾರ್ಗದರ್ಶನವನ್ನು ಮಾಡ್ತಾನೆ. ನೀನು ಯಾರ ಜೊತೆ ಹೇಗೆ ನಡ್ಕೋಬೇಕು, ತಂದೆ ಜೊತೆ ಹೇಗೆ ನಡ್ಕೋಬೇಕು, ತಾಯಿ ಜೊತೆ ಹೇಗೆ ನಡ್ಕೋಬೇಕು, ಮನೇಲಿರ್ತಕ್ಕಂಥ ಅಣ್ಣ ತಮ್ಮಂದಿರು ಅಕ್ಕ ತಂಗಿರ ಜೊತೆ ಹೇಗೆ ನಡ್ಕೋಬೇಕು ಅಂತ ಆ ಗುರು ಬೆನ್ನಿಗೆ ನಿಂತು ಮಾರ್ಗದರ್ಶನ ಮಾಡ್ತಾನೆ. ಯಾವಾಗ ಗುರುಬಲ ಇರಲ್ಲ ಆಗ ಮಾತೃಕ್ಲೇಶ, ಮಾತೃವಿನಿಂದ ಧನ ನಷ್ಟ, ತಂದೆ ಅಥವಾ ತಾಯಿಗೆ ಯಾರಿಗಾದರೂ ಹೆಲ್ತ್ ಇಶ್ಯೂಸ್ ಆಗಿ ನಿಮ್ಮ ಹತ್ರ ಇರ್ತಕ್ಕಂಥ ದುಡ್ಡು ಖರ್ಚು ಮಾಡ್ತಕ್ಕಂಥ ಸನ್ನಿವೇಶಗಳಾಗಲಿ, ತಂದೆ ತಾಯಿ ಹೆಂಡತಿ ಮಕ್ಕಳ ಜೊತೆ ಭಿನ್ನಾಭಿಪ್ರಾಯಗಳು ಉಂಟಾಗೋದಾಗಲಿ, ಅಣ್ಣ ತಮ್ಮಂದರು ಅಕ್ಕ ತಂಗಿರ ಜೊತೆ ಕೋರ್ಟು ಕಚೇರಿ ವ್ಯಾಜ್ಯದ ಸಮಸ್ಯೆಗಳು ಉಂಟಾಗ್ತಕ್ಕಂಥ ಸಂದರ್ಭಗಳು ಸಹ ಉಂಟಾಗ್ತವೆ. ಹಾಗಾಗಿ ಗುರುಬಲ ಇಲ್ತಕ್ಕಂಥ ಸಂದರ್ಭದಲ್ಲಿ ಜೊತೆಗೆ ಸಾಡೆ ಸಾತಿನೂ ನಡೀತಾ ಇರೋದ್ರಿಂದ ಮೇಷರಾಶಿಯವರು ಯಾವುದೇ ಕಾರಣಕ್ಕೂ ಸಹ ಕೋರ್ಟು ಕಚೇರಿ ವ್ಯಾಜ್ಯದ ಸಮಸ್ಯೆಗಳನ್ನು ಮಾಡ್ಕೋಬಾರ್ದು. ಒಂದು ಸರಿ ನೀವೇನಾದರೂ ಕೋರ್ಟು ಕಚೇರಿ ಪೊಲೀಸ್ ಸ್ಟೇಷನ್ ವ್ಯಾಜ್ಯದ ಸಮಸ್ಯೆಗಳಿಗೆ ಎಂಟ್ರಾಗ್ಬಿಟ್ರಿ ಅಂದರೆ ಸತತವಾಗಿ ಏಳು ವರ್ಷ ಏನು ಸಾಡೆ ಸಾತಿ ಇರುತ್ತೋ ಅಷ್ಟು ಕಾಲಾವಧಿಯಲ್ಲೂ ನಿಮ್ಮ ಸಂಪೂರ್ಣ ಹಣ ಸಮಯವನ್ನು ಕೋರ್ಟು ಕಚೇರಿ ವ್ಯಾಜ್ಯದ ಸಮಸ್ಯೆಗಳಲ್ಲೇ ಇನ್ವೆಸ್ಟ್ಮೆಂಟ್ ಮಾಡ್ತಾ ಹೋಗ್ತೀವಿ. ಹಾಗಾಗಿ ಇದೊಂದು ಎಚ್ಚರಿಕೆಯನ್ನು ವಹಿಸ್ಕೋಬೇಕು ಮೇಷರಾಶಿಯ ಬಂಧುಗಳು. ಯಾವುದೇ ಕಾರಣಕ್ಕೂ ಸಹ ಕೋರ್ಟು ಕಚೇರಿ ವ್ಯಾಜ್ಯದ ಸಮಸ್ಯೆಗಳಿಗೆ ಎಂಟ್ರಾಗೋದನ್ನು ಸಾಧ್ಯ ಆದಷ್ಟು ಕಡಿಮೆಯನ್ನು ಮಾಡಬೇಕು. ಆಲ್ರೆಡಿ ಎಂಟ್ರಾಗ್ಬಿಟ್ಟಿದೆ ಅಂದರೆ ಎಷ್ಟು ಬೇಗ ಆ ಸಮಸ್ಯೆಯಿಂದ ನಾವು ಹೊರಗಡೆ ಬರಲಿಕ್ಕೆ ಸಾಧ್ಯ ಅಷ್ಟು ಬೇಗ ಹೊರಗಡೆ ಬಂದರೆ ನಮ್ಮ ಹಣ ಮತ್ತು ಸಮಯ ಎರಡೂ ಸಹ ಉಳಿತಾಯ ಆಗುತ್ತೆ. ಜೊತೆಗೆ ನಿಮ್ಮ ಹೆಲ್ತನ್ನು ಕಾಪಾಡ್ಕೋಬೇಕು, ವೆಲ್ತನ್ನು ಕಾಪಾಡ್ಕೋಬೇಕು, ಆರೋಗ್ಯವನ್ನು ಕಾಪಾಡಬೇಕು, ಕೌಟುಂಬಿಕ ಪರಿಸ್ಥಿತಿಗಳನ್ನು ಸುಧಾರಣೆಯನ್ನು ಕಾಣ್ಕೋಬೇಕು. ಇದೆಲ್ಲ ಆಗಬೇಕು ಅಂತಂದರೆ ಅಗೇನ್ ಮತ್ತು ಗುರು ಮತ್ತು ಶನಿಯ ಕೃಪಾ ಕಟಾಕ್ಷ ಇರಬೇಕು. ಹೇಗೆ ಗುರುವಿನ ಕೃಪಾ ಕಟಾಕ್ಷ ತಗೊಳ್ಳೋದು, ಹೇಗೆ ಶನೇಶ್ವರನ ಕೃಪಾ ಕಟಾಕ್ಷ, ಹೇಗೆ ಮೇಷರಾಶಿಯವರು ಸಾಡೆ ಸಾತಿ ನಡಿಬೇಕಾದ್ರಿಂದ ಹೊರಗಡೆ ಬರಲಿಕ್ಕೆ ಸಾಧ್ಯ ಅಂತಂದರೆ, ಪ್ರತಿ ಗುರುವಾರದಂದು ಒಂದು ಒಂಬತ್ತು ಗುರುವಾರದ ಕಾಲಾವಧಿ, ಒಂಬತ್ತು ಗುರುವಾರಗಳ ಒಂಬತ್ತು ಗುರುವಾರಗಳು ಒಂದು ಹಳದಿ ಬಟ್ಟೆಗೆ ಒಂದು ಮೂರು ಬೊಗಸೆಯಷ್ಟು ಕಡಲೆಕಾಳನ್ನು ಹಾಕಿ ಅದನ್ನು ಗಂಟು ಕಟ್ಟಿ ಒಂಬತ್ತು ಗುರುವಾರ ನಿಮ್ಮ ಮನೆಯ ಸಮೀಪದಲ್ಲಿರ್ತಕ್ಕಂಥ ಯಾವುದಾದ್ರೂ ದತ್ತಾತ್ರೇಯ ಸ್ವಾಮಿ ದೇವಾಲಯದಲ್ಲಾಗಲಿ, ಕಾಲಭೈರವೇಶ್ವರ ಸ್ವಾಮಿ ದೇವಾಲಯದಲ್ಲಾಗಲಿ, ಶಿವನ ದೇವಾಲಯಗಳಾಗಲಿ ತೆರಳಿ ಅದನ್ನು ದಾನವನ್ನು ಮಾಡೋದ್ರಿಂದ ಒಂದು ನೂರ ಎಂಟು ರೂಪಾಯಿ ದಕ್ಷಿಣೆಯನ್ನು ಸಮೇತವಾಗಿ ಆ ಒಂದು ಕಡಲೆಕಾಳನ್ನು ದಾನವನ್ನು ಮಾಡೋದ್ರಿಂದ, ಹಳದಿ ವಸ್ತ್ರವನ್ನು ದಾನವನ್ನು ಮಾಡೋದ್ರಿಂದ, ದತ್ತಾತ್ರೇಯ ಸ್ತೋತ್ರವನ್ನು ಪಾರಾಯಣವನ್ನು ಮಾಡೋದ್ರಿಂದ, ಗುರು ಕವಚವನ್ನು ಹೇಳ್ಕೊಳ್ಳೋದ್ರಿಂದ, ಗುರು ಸ್ತೋತ್ರವನ್ನು ಮಾಡೋದ್ರಿಂದ, ಗುರುಗಳ ಸೇವೆಯನ್ನು ಮಾಡೋದ್ರಿಂದ, ಗುರುಗಳು ವಾಸ ಮಾಡ್ತಕ್ಕಂಥ ದೇವಾಲಯಗಳಾಗಲಿ ಮಠಮಾನ್ಯಗಳಾಗಲಿ ದರ್ಶನವನ್ನು ಮಾಡ್ಕೊಳ್ಳೋದ್ರಿಂದ, ಅಲ್ಲಿ ತಮ್ಮ ಕೈಲಾದಷ್ಟು ಸೇವೆಯನ್ನು ಮಾಡೋದ್ರಿಂದ ಆ ಗುರುಬಲವನ್ನು ಪಡ್ಕೋಬೋದು. ಜೊತೆಗೆ ದೇವಾಲಯಗಳಿಗೆ ಅರಿಶಿಣದ ಕೊಂಬನ್ನು, ಅರಿಶಿಣವನ್ನು, ಕಿತ್ತಳೆ ಹಣ್ಣನ್ನು, ಬಾಳೆಹಣ್ಣನ್ನು, ಅರಿಶಿಣ ಕಲರನ್ನು ಹೊಂದಿರತಕ್ಕಂಥ ಬಾಳೆಹಣ್ಣನ್ನು ದಾನವನ್ನು ಮಾಡಿದ್ರೂ ಸಹ ತಮಗೆ ಗುರುಬಲ ಸಿಗುತ್ತೆ. ಜೊತೆಗೆ ದತ್ತಾತ್ರೇಯ ಕ್ಷೇತ್ರಗಳನ್ನು ವೀಕ್ಷಣೆಯನ್ನು ಮಾಡೋದ್ರಿಂದ, ಶ್ರೀ ಗುರು ರಾಘವೇಂದ್ರ ಸ್ವಾಮಿ ದೇವಾಲಯಗಳನ್ನು ವೀಕ್ಷಣೆಯನ್ನು ಮಾಡೋದ್ರಿಂದ, ಮಹಾಮನೇಶ್ವರ ಸ್ವಾಮಿ ದೇವಾಲಯ ವೀಕ್ಷಣೆಯನ್ನು ಮಾಡೋದ್ರಿಂದ ಸಹ ಗುರುಬಲ ಸಿಗ್ತದೆ. ಜೊತೆಗೆ ಶನಿ ಬಲಕ್ಕಾಗಿ ಒಂದು ಒಂಬತ್ತು ಶನಿವಾರಗಳ ಕಾಲ ಕಪ್ಪು ಬಟ್ಟೆಯಲ್ಲಿ ತಿಲ ಅಂದರೆ ಎಳ್ಳನ್ನು ಹಾಕಿ ಅದನ್ನು ಗಂಟು ಕಟ್ಟಿ ಒಂದು ನೂರ ಎಂಟು ರೂಪಾಯಿ ದಕ್ಷಿಣೆಯೊಂದಿಗೆ ಯಾವುದಾದ್ರೂ ಶನೇಶ್ವರ ದೇವಾಲಯಕ್ಕೆ ದಾನವನ್ನು ಮಾಡೋದ್ರಿಂದ ಪ್ರತಿ ಶನಿ ಶನಿವಾರ ಶನಿ ಶನಿವಾರ ದೇವ ಶನೇಶ್ವರ ದೇವಾಲಯಕ್ಕೆ ತೆರಳಿ ಅಲ್ಲಿ ಎಳ್ಳೆಣ್ಣೆಯನ್ನು ದಾನವನ್ನು ಕೊಡೋದ್ರಿಂದ, ಎಳ್ಳು ಬತ್ತಿಯನ್ನು ಹಚ್ಚೋದ್ರಿಂದ, ಶನೇಶ್ವರನ ಪ್ರಾರ್ಥನೆಯನ್ನು ಮಾಡೋದ್ರಿಂದ, ಶನೇಶ್ವರ ರಕ್ಷಾ ಸ್ತೋತ್ರವನ್ನು ಹೇಳ್ಕೊಳ್ಳೋದ್ರಿಂದ, ಶನೇಶ್ವರ ಕವಚ ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ, ಓಂ ಶಂ ಶನೇಶ್ವರಾಯ ನಮಃ ಈ ಮಂತ್ರವನ್ನು ಸತತವಾಗಿ ಪ್ರತಿ ದಿವಸ ಇಪ್ಪತ್ತು ನಿಮಿಷಗಳ ಕಾಲಾವಧಿ ಚಾಂಟ್ ಮಾಡೋದ್ರಿಂದನೂ ಸಹ ಶನಿ ಬಲವನ್ನು ಪಡ್ಕೋಬೋದು. ಯಾವ ಗ್ರಹಗಳಿಗೂ ಯಾವ ಗ್ರಹಗಳೂ ಸಹ ಯಾರಿಗೂ ಫೇವರು ಅಲ್ಲ. ಹಾಗಾಗಿ ಯಾರಿಗೂ ತೊಂದರೆಯನ್ನು ಕೊಡ್ತಕ್ಕಂಥ ಸನ್ನಿವೇಶಗಳು ಸಹ ಆಯಿತು. ಯಾವ ಗ್ರಹಗಳಿಗೆ ಯಾರೂ ತುಂಬ ಪ್ರಧಾನತೆಯೂ ಇರಲ್ಲ, ತುಂಬ ನೀಚ ಪರಿಸ್ಥಿತಿಯೂ ಸಹ ಇರಲ್ಲ. ಗ್ರಹಗಳಿಗೆ ಎಲ್ಲ ಮನುಷ್ಯರು ಸಮಾನ ಸ್ಥಿತಿಯಲ್ಲೇ ಇರ್ತಾರೆ, ಎಲ್ಲರನ್ನೂ ಗ್ರಹಗಳು ಒಂದೇ ರೀತಿ ನೋಡ್ತವೆ. ಆದರೆ ಆ ಒಂದು ಕಾಲಾವಧಿ ಏನಿರುತ್ತೆ, ಆ ಕಾಲಾವಧಿಯಲ್ಲಿ ಆ ಗ್ರಹಗಳ ಫ್ರೀಕ್ವೆನ್ಸಿ ನಮ್ಮ ಬಾಡಿಗೆ ರೀಚ್ ಆಗ್ತಾರಲ್ಲ, ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ತಕ್ಕಂಥ ಶಕ್ತಿ ನಮಗೆ ಇರಲ್ಲ ಆ ರಾಶಿಗಳವ್ರಿಗೆ. ಅಂಥ ಸಂದರ್ಭದಲ್ಲಿ ಅದಕ್ಕೆ ಸಂಬಂಧಪಟ್ಟಂತಹ ಕೌಟುಂಬಿಕ ಸಮಸ್ಯೆಗಳನ್ನು, ಫೈನಾನ್ಷಿಯಲ್ ಇಶ್ಯೂಸ್ನ, ಸಾಲ ಸೋಲ ಬಾಧೆಗಳನ್ನು, ಕೋರ್ಟು ಕಚೇರಿ ವ್ಯಾಜ್ಯದ ಸಮಸ್ಯೆಗಳನ್ನು ನಾವು ಎದುರಿಸ್ತಾ ಹೋಗಬೇಕಾಗ್ತದೆ. ಅಂಥ ಸಂದರ್ಭದಲ್ಲಿ ಆ ಶನಿಗ್ರಹವನ್ನು ಮತ್ತು ಗುರುಗ್ರಹವನ್ನು ಆರಾಧನೆಯನ್ನು ಮಾಡೋದ್ರಿಂದ, ಗುರುಗಳ ಸೇವೆಯನ್ನು ಮಾಡೋದ್ರಿಂದ, ಬಡವರ ಸೇವೆಯನ್ನು ಮಾಡೋದ್ರಿಂದ, ಭಿಕ್ಷುಕರ ಸೇವೆಯನ್ನು ಮಾಡೋದ್ರಿಂದ, ಭಿಕ್ಷುಕರಿಗೆ ದಾನ ಧರ್ಮವನ್ನು ಕೊಡೋದ್ರಿಂದ, ವೃದ್ಧರಿಗೆ ಸಹಾಯವನ್ನು ಮಾಡೋದ್ರಿಂದ, ನೇಚರ್ನ ಗೌರವಿಸೋದ್ರಿಂದ, ವಿಶೇಷವಾಗಿ ಯಾರು ಕಾರ್ಮಿಕ ವರ್ಗದವರು ಇರ್ತಾರೆ, ಡಿ ಗ್ರೂಪ್ ನೌಕರರು ಯಾರಿರ್ತಾರೆ, ಸೇವಾ ಮನೋಭಾವದಲ್ಲಿ ಯಾರು ಕೆಲಸವನ್ನು ಮಾಡ್ತಾಯಿರ್ತಾರೆ, ಅಂಥವರ ಸೇವೆಯನ್ನು ಮಾಡೋದ್ರಿಂದ, ಅಂಥವರ ಜೊತೆ ನಾವು ಕೈ ಜೋಡಿಸೋದ್ರಿಂದ, ಅಂಥವರಿಗೆ ಸಹಾಯವನ್ನು ಮಾಡೋದ್ರಿಂದ ಶನಿ ಬಲದ ಜೊತೆಗೆ ಗುರುಬಲವನ್ನು ಪಡ್ಕೊಂಡು ಏನು ಎರಡು ಸಾವಿರದ ಇಪ್ಪತ್ತೈದು ಮೇಯಿಂದ ಎರಡು ಸಾವಿರದ ಇಪ್ಪತ್ತಾರು ಅಕ್ಟೋಬರ್ ಕಾಲಾವಧಿಯಲ್ಲಿ ಉಂಟಾಗ್ತಕ್ಕಂಥ ಎಲ್ಲ ಸಂಕಷ್ಟಗಳಿಂದ ಪಾರಾಗ್ಬೋದು. ಹಾಗಾಗಿ ಗುರುಕೃಪೆ ಶನಿ ಕೃಪೆ ಮೇಷರಾಶಿಯವರಿಗೆ ಸಿಗಲಿ, ಎಲ್ಲ ಸಂಕಷ್ಟಗಳಿಂದ ಅವ್ರು ಹೊರಗಡೆ ಬರಲಿ ಅಂತ ತಾಯಿ ಪ್ರತ್ಯಂಗಿರಾ ದೇವಿಯನ್ನು ಪ್ರಾರ್ಥನೆಯನ್ನು ಮಾಡ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಪ್ರತ್ಯಂಗಿರ ಆಸ್ಟ್ರಾಲಜಿ ಮತ್ತು ವಾಸ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ತಮ್ಮ ವಿಚಾರಧಾರೆಗಳನ್ನು ಕಮೆಂಟ್ನ ಮೂಲಕ ತಿಳಿಸಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಕ್ತಾಯ ಮಾಡ್ತಾಯಿದ್ದೀನಿ. ಧನ್ಯವಾದಗಳು.